ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, amrutadare ಧಾರಾವಾಹಿ ವೀಕ್ಷಕರಿಗೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನು ಕೊಡುತ್ತಿದೆ. ಇನ್ನೇನು ಚೇರ್ಮನ್ ಹುದ್ದೆ ಕೈತಪ್ಪಿತು ಎನ್ನುವಷ್ಟರಲ್ಲಿಯೇ ಕೊನೆ ಕ್ಷಣದಲ್ಲಿ ಅಚ್ಚರಿಯ ಘಟನೆ ನಡೆದಿದೆ. ಭೂಮಿಕಾ ಎಂಟ್ರಿಯಿಂದ ಗೌತಮ್ಗೆ ಚೇರ್ಮನ್ ಕುರ್ಚಿ ಉಳಿದಿದೆ. ಇದು ಹೇಗೆ ಸಾಧ್ಯ ಎಂದು ಶಕುಂತಲಾದೇವಿ ಕಸಿವಿಸಿಗೊಂಡಿದ್ದಾಳೆ. ಕೊನೆ ಕ್ಷಣದಲ್ಲಿ ರಾಜೇಂದ್ರ ಭೂಪತಿ ಕೈ ಸೇರುತ್ತಿದ್ದ ಚೇರ್ಮನ್ ಕುರ್ಚಿ ಭೂಮಿಕಾ ಎಂಟ್ರಿಯಿಂದ ತಪ್ಪಿದೆ. ಸುಧಾ ಬಳಿ ಇದ್ದ ಶೇರ್ಗಳ ಸೂಕ್ತ ದಾಖಲೆ ಪತ್ರಗಳನ್ನು ತೋರಿಸಿ ಗೌತಮ್ ಅವರೇ ಚೇರ್ಮನ್ ಆಗಿ ಮುಂದುವರಿಯಲಿದ್ದಾರೆ ಎಂದಿದ್ದಾಳೆ ಭೂಮಿಕಾ. ಇದೇ ವಿಚಾರವನ್ನ ಭೂಮಿಕಾ ಬಳಿ ಗೌತಮ್ ಚರ್ಚೆ ಮಾಡ್ತಾನೆ. ಕೊನೆ ಕ್ಷಣದಲ್ಲಿ ದೇವರ ತರ ಬಂದು ಕಾಪಾಡಿದ್ದೀರಾ, ಇದೆಲ್ಲ ಹೇಗೆ ಸಾಧ್ಯ ಆಯಿತು ಎಂದು ಪ್ರಶ್ನೆಗಳನ್ನ ಮಾಡಿದ್ದಾನೆ. ಸರಿಯಾದ ಸಮಯಕ್ಕೆ ಸಿಕ್ಕಿದೆ ಅಂತ ಖುಷಿ ಪಡಿ, ಆದ್ರೆ ಎಲ್ಲಿ ಸಿಕ್ಕಿದೆ ಅಂತ ಕೇಳುವುದು ಬೇಡ ಎಂದು ಗೌತಮ್ಗೆ ಹೇಳಿದ್ದಾಳೆ ಭೂಮಿಕಾ. ಅಷ್ಟಕ್ಕೂ ಆ ದಾಖಲೆ ಭಾಗ್ಯಮ್ಮನ ಬೆಡ್ ಕೆಳಗೆ ಸಿಕ್ಕಿದೆ. ಸ್ವತಃ ಜಯದೇವ್ ಆ ಫೈಲ್ ಯಾರಿಗೂ ಸಿಗಬಾರದು ಎಂದು ಅದನ್ನ ಭಾಗ್ಯಮ್ಮನ ಬೆಡ್ ಕೆಳಗೆ ಮುಚ್ಚಿಟ್ಟಿದ್ದ. ಆದರೆ ಭೂಮಿಕಾ ಭಾಗ್ಯಮ್ಮನ ಕೋಣೆಗೆ ತೆರಳಿದಾಗ ಅಲ್ಲಿ ಫೈಲ್ ಕೈಗೆ ಸಿಕ್ಕಿದೆ. ಫೈಲ್ನಲ್ಲಿನ ಅಸಲಿಯತ್ತು ಆಕೆಗೂ ತಿಳಿದು ಬಿಟ್ಟಿದೆ. ಹಾಗೆ ಸಿಕ್ಕ ಫೈಲ್ನಲ್ಲಿ ಏನೇನಿದೆ ಎಂದೆಲ್ಲ ವಿವರವನ್ನ ಭೂಮಿಕಾ ಮತ್ತು ಸುಧಾ ಒಟ್ಟಿಗೆ ನೋಡಿದ್ದಾರೆ. ಸುಧಾ ಪಾಲಿಗೂ ಶೇಕಡ ಇಪ್ಪತ್ತೈದು ಶೇರ್ ಇರುವುದು ವಿಲ್ನಲ್ಲಿ ಬರೆದಿದೆ. ಇದೇ ದಾಖಲೆ ಹಿಡಿದು ರಾಜೇಂದ್ರ ಭೂಪತಿ ಪಾಲಾಗುತ್ತಿದ್ದ ಚೇರ್ಮನ್ ಪಟ್ಟವನ್ನ ತಪ್ಪಿಸಿದ್ದಾಳೆ ಭೂಮಿಕಾ. ಇತ್ತ ಜಯದೇವನ ಕೆಲಸಕ್ಕೆ ಅಮ್ಮ ಶಕುಂತಲಾದೇವಿ ಗರಂ ಆಗಿದ್ದಾಳೆ. ಎಲ್ಲವನ್ನ ನೀಟಾಗಿ ಪ್ಲಾನ್ ಮಾಡಿದ್ದೆ, ಈಗ ನೋಡಿದ್ರೆ ಹೀಗಾಗಿದೆ ಎಂದು ಜಯದೇವ್ ಅಮ್ಮನ ಮುಂದೆ ಕಸಿವಿಸಿಗೊಂಡಿದ್ದಾನೆ. ಆ ಗೌತಮ್ ಕಡೆಯಿಂದ ಇದೇ ವಿಚಾರಕ್ಕೆ ವಿಚಾರಣೆ ಶುರುವಾದ್ರೆ ಎಲ್ಲವೂ ನಮ್ಮ ಬುಡಕ್ಕೆ ಬರುತ್ತಾ ಎಂದು ಗಾಬರಿಗೊಂಡಿದ್ದಾಳೆ ಶಕುಂತಲಾದೇವಿ. ನಾನು ನಿನಗೆ ಕೊಟ್ಟ ವಿಲ್ ಅವಳಿಗೆ ಸಿಗುವ ಹಾಗೆ ಮಾಡಿದೀಯಾ, ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಕೆಲಸವನ್ನ ನೆಟ್ಟಗೆ ಮಾಡಿಲ್ಲ ನೀನು ಎಂದು ಜಯದೇವ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದಾಳೆ ಶಕುಂತಲಾದೇವಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.